ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಮೂರನೇ ವಾರ ಈಗಾಗಲೇ ಮಿಡ್ ವೀಕ್ ಎಲಿಮಿನೇಷನ್ನ ಭಯದಲ್ಲಿ ಕ್ಷಣಗಳನ್ನ ದೂಡ್ತಾ ಇರೋ ಮನೆ ಮಂದಿಗೆ ಮಿಡ್ ನೈಟ್ ಗಲಗಲ ಗಲಗಲ ಅನ್ನೋ ಗೆಜ್ಜೆ ಸದ್ದಿನ ಆತಂಕ. ಮಧ್ಯರಾತ್ರಿ ಗೆಜ್ಜೆ ಸದ್ದು ಕೇಳಿ ಆತಂಕಗೊಂಡು ಹೌಹಾರಿ ಎಲ್ಲರೂ ಈ ಗೆಜ್ಜೆ ಸದ್ದು ಎಲ್ಲಿಂದ ಬರ್ತಿರ್ಬೋದು ಅಂತ ಮನೆಯನ್ನೆಲ್ಲ ಸುತ್ತಾಕ್ತಾ ಇದ್ದಾರೆ. ಇನ್ನು ನಮ್ಮ ಕಾಮಿಡಿ ಸರ್ದಾರ ಗಿಲ್ಲಿ ಅವರ ಅಬ್ಸರ್ವೇಷನ್ಗಳು ಒಂದೊಂದಲ್ಲ, ಗೆಜ್ಜೆ ಸದ್ದಿಗೆ ತಕ್ಕಾಗೆ ಲೈಟ್ಸ್ಗಳು ಕೂಡ ಆನ್ ಆಫ್ ಆಗ್ತಿದೆ ಅಂತ ಹೇಳ್ತಾವ್ರೆ ಗಿಲ್ಲಿ. ಜಾನ್ವಿ ಅಂತೂ ಹಾರರ್ ಸಿನಿಮಾ ನೋಡಿ ಒಂದಕ್ಕೆ ಹೋಗೋದಕ್ಕೂ ಹೆದರ್ಕೊಳ್ಳೋ ಮಕ್ಕಳ ಹಾಗೆ ಬಾಗಿಲು ಹಾಕಿ ಬಿಗ್ ಬಾಸ್ ಅಂತ ಕಂಗಾಲಾಗಿದ್ದಾರೆ. ಇವೆಲ್ಲ ನಾಗವಲ್ಲಿ ರಕ್ಷಿತಾ ಶೆಟ್ಟಿ ಅವರ ಆಟ ಇರಬೇಕು ಅಂತ ಪ್ರೋಮೋದಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಮನೆಯವರೆಲ್ಲ ಗೆಜ್ಜೆ ಸದ್ದು ಅಂತ ಎದ್ದು ಲಿವಿಂಗ್ ರೂಮ್ ಗಾರ್ಡನ್ ಏರಿಯಾದಲ್ಲಿ ಚಲ್ಲಾಪಿಲ್ಲಿ ಆಗಿದ್ರೆ ರಕ್ಷಿತಾ ಶೆಟ್ಟಿ ತಮ್ಮ ಬೆಡ್ರೂಮ್ನಲ್ಲಿ ದಿಂಬಿನ ಕೆಳಗೆಲ್ಲ ಏನೋ ಹುಡುಕ್ತಾ ಇದ್ದಾರೆ. ಕೊನೆಗೆ ಅವ್ರ ಕೈನಲ್ಲಿ ಮನೆಯವರಿಗೆ ಸಿಂಹ ಸ್ವಪ್ನ ಆಗಿರೋ ಗೆಜ್ಜೆ ಇರೋದು ಕಾಣಿಸ್ತಾ ಇದೆ. ಅವರು ಬಾತ್ರೂಮ್ನಲ್ಲಿ ಗೆಜ್ಜೆ ಇಟ್ಕೊಂಡು ಸದ್ದು ಮಾಡಿ ಏನು ಗೊತ್ತಿಲ್ಲದಿರೋ ತರ ಬೆಡ್ರೂಮಿಗೆ ಬಂದ್ರ ಅಥವಾ ಅವರ ಕುಚ್ಚಿಕ್ಕು ಮಲ್ಲಮ್ಮ ಅವ್ರ ಜೊತೆ ಸೇರಿ ಏನಾದರೂ ಹೊಸ ಪ್ರ್ಯಾಂಕ್ ಮಾಡಿದಾರ ಅಂತ ಎಪಿಸೋಡ್ ನೋಡಿ ತಿಳ್ಕೋಬೇಕು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.